Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಶೃಂಗಾರಬಾಗು ಸರ್ವೆ ನಂಬರ್ ಹದಿನಾರರಲ್ಲಿ ಅರಣ್ಯ ಮೀಸಲು ಪ್ರದೇಶದಲ್ಲಿ ಅರಣ್ಯ ಇಲಾಖೆಯಿಂದ ವಶಪಡಿಸಿಕೊಳ್ಳಲಾಗಿದ್ದ ರೈತರ ಜಮೀನು ರೈತರಿಗೆ ನೀಡುವಂತೆ ಆಗ್ರಹಿಸಿ ಚನ್ನಗಿರಿ ತಾಲೂಕು ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಹುಚ್ಚನಹಳ್ಳಿ ಮಂಜುನಾಥ, ಬಣದ ಅಧ್ಯಕ್ಷರು ರವಿಕುಮಾರ್ ಯಲದಳ್ಳಿ ಮಾತನಾಡಿದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಇವತ್ತು ತಪ್ಪು ಮಾಹಿತಿ ಹೇಳಿ ಅರಣ್ಯ ಅಧಿಕಾರಿಗಳು ನಾಲ್ಕು ಜೆ ಸಿ ಬಿ ತಗೊಂಬಂದು ಇವತ್ತು ಒತ್ತುವರಿ ಮಾಡಕ್ಕೆ ಮಾಡಿದ್ದಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಹೊಸ ಜಮೀನನ್ನು ಒತ್ತುವರಿ ಮಾಡಿಲ್ಲ. ಅವರು ಮೂಲತಃ ಇಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ. ಅವ್ರಿಗೆ ಮನೆಗಾಗಿ ಎರಡು ಎಕರೆ ಆರು ಗುಂಟೆ ಜಮೀನನ್ನು ನಿವೇಶನ ಮಂಜೂರು ಕಾಯ್ದಿರಿಸಲಾಗಿದೆ. ಹತ್ತು ಮಂದಿ ಇಲ್ಲೇ ವಾಸ ಮಾಡ್ತಾರೆ. ಆದ ಕಾರಣ ಕೂಡಲೇ ಎಚ್ಚೆತ್ಕೊಂಡು ಸರ್ಕಾರ ಅವರ ಗಮ ಅವರಿಗೆ ಹಕ್ಕುಪತ್ರ ನೀಡಬೇಕು, ಅವ್ರಿಗೆ ಸಾಗುವಳಿ ಕೊಡಬೇಕು. ಇವತ್ತು ಮೂ ನಾಲ್ಕು ಜೆ ಸಿ ಬಿಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ಅವರ ತಾಲೂಕು ಸಮಿತಿಯಿಂದ ಇವತ್ತು ತಾಲೂಕು ಸಂಘ ನಮ್ಮ ರೈತ ಸಂಘದಿಂದ ಇವತ್ತು ಎಲ್ಲವನ್ನು ನಿಲ್ಲಿಸಿದ್ದೀವಿ. ಇವತ್ತು ಎಲ್ಲ ಕಾರ್ಯಗಳನ್ನು ಜೆ ಸಿ ಬಿಗಳನ್ನು ವಾಪಸ್ ಕಳಿಸಿದ್ವಿ. ಇದಕ್ಕೆ ಮಾನ್ಯ ಶಾಸಕರು ಮತ್ತು ಎಂ ಪಿಗಳು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ತಗೊಂಡು ಇದನ್ನು ಇತ್ಯರ್ಥಪಡಿಸ್ಬೇಕಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಇಲ್ಲವಾದಲ್ಲಿ ಇದೇ ಜಾಗದಲ್ಲಿ ನಾವು ಅನಿರ್ದಿಷ್ಟ ಧರಣಿಯನ್ನು ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.